ಎಲ್ಲರಿಗೂ ನಮಸ್ಕಾರ. ಇವತ್ತು ಭತ್ತದಲ್ಲಿ ನೀರು ಉಳಿತಾಯ, ಖರ್ಚು ಕಡಿಮೆ ಮತ್ತು ಲಾಭ ಹೆಚ್ಚು ಮಾಡುವಂಥ ಭತ್ತದಲ್ಲಿ ಪರ್ಯಾಯ ಹಸಿ ಮತ್ತು ಒಣಗಿಸುವ ಪದ್ಧತಿಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಭತ್ತದ ಬೆಳೆಗಾರರು ನೀರನ್ನು ಅತಿ ಹೆಚ್ಚಾಗಿ ಬಳಸ್ತಾರೆ. ಯಾಕೆ ಅಂತಂದರೆ ಈ ಭತ್ತ ಬೆಳಿಬೇಕಪ್ಪ ಅಂತಂದರೆ ಐದು ಸೆಂಟಿಮೀಟ್ರಷ್ಟು ನೀರು ಬೇಕು ಬೆಳೆ ಉದ್ದಕ್ಕೂ ಅನ್ನೋ ಲೆಕ್ಕದಲ್ಲಿ ಭತ್ತನ ಬೆಳೀತಾರೆ. ಅದೇ ರೀತಿ ನಾವು ಸಸಿ ಮಡಿ ತಯಾರಿಕೆ ಮಾಡ್ಬೇಕಾದ್ರೂ ಕೂಡ ಅಷ್ಟೇ ನೀರನ್ನು ಖರ್ಚು ಮಾಡ್ತಾರೆ. ಯಾಕೆ ಅಂತಂದರೆ ಈ ಭತ್ತ ಯಾವ ಥರ ಬೆಳೆ ಅಂತಂದರೆ ಅತಿ ಹೆಚ್ಚು ನೀರು ಬಿಟ್ಟು ಹೆಚ್ಚು ಗೊಬ್ಬರ ಹಾಕಿದಾಗ ನಮ್ಗೆ ಒಳ್ಳೆ ಇಳುವರಿ ಬರುತ್ತೆ ಅಂತ ನಾವು ಅಂದ್ಕೊಂಬಿಟ್ಟಿರ್ತೀವಿ. ಎಷ್ಟೋ ಸರಿ ನಾವು ಈಗ ನೋಡಿ ರೊಳ್ಳಿ ಅಥವಾ ಏನೋ ಭೂಮಿ ಸಿದ್ಧತೆ ಮಾಡ್ಬೇಕಾದ್ರೂ ಅಷ್ಟೇ ಸಾಕಷ್ಟು ನೀರನ್ನ ನಾವು ಉಪಯೋಗ ಮಾಡ್ಕೊತೀವಿ. ಈ ಕೆಲವು ಸಂದರ್ಭಗಳಲ್ಲಿ ಈ ನೀರಿನ ಉಪಯೋಗ ಅಥವಾ ನೀರನ್ನು ಕಡಿಮೆ ಮಾಡುವಂಥ ಪರ್ಯಾಯ ಪದ್ಧತಿಗಳನ್ನ ರೈತರಿಗೆ ತಿಳಿಸ್ಕೊಡುವಂಥ ಸಮಯ ಬಂದಿದೆ ಈಗ. ಯಾಕೆ ಅಂತಂದರೆ ಕಳೆದ ವರ್ಷ ನಮಗೆ ಅನುಭವಿಸಿದ ಬರ ನೋಡಿದಾಗ ಮುಂದಿನ ದಿನಗಳಲ್ಲಿ ನೀರು ನಮಗೆ ಭಾಳ ಒಂದು ಪ್ರಮುಖವಾದ ಏನಂತೀವಿ ಕ್ರಿಟಿಕಲ್ ಇನ್ಪುಟ್ ಅಂತ ಕರಿತೀವಿ. ಅಂದರೆ ಮುಂದೆ ಬೇಕಾಗುತ್ತೆ ನಮಗಿದು ನೀರು. ಹಾಗಾಗಿ ನೀರಿನ ಖರ್ಚು ನಾವು ಅಂದರೆ ನೀರಿನ ಉಳಿತಾಯ ಮಾಡಬೇಕಾಗಿದೆ. ಈಗ ನಾವು ನಾಟಿ ಮಾಡೋ ಪದ್ಧತಿ ಆಗಿರ್ಬೋದು, ಯಂತ್ರದ ಮುಖಾಂತರ ನಾಟಿ ಮಾಡೋ ಪದ್ಧತಿ ಆಗಿರ್ಬೋದು, ಡ್ರಮ್ ಸೀಡ್ರ್ ಆಗಿರ್ಬೋದು, ನೀವು ಯಾವುದೇ ಪದ್ಧತಿ ಮಾಡಬೇಕಾದ್ರೆ ಈ ನೀರಿನ ಉಳಿತಾಯ ಕ್ರಮಗಳ ಬಗ್ಗೆ ನಾವು ಹೆಚ್ಚು ತಿಳ್ಕೊಬೇಕಾಗಿದೆ. ಈಗ ಅದ್ರ ಬಗ್ಗೆ ನಾವು ಸಂಕ್ಷಿಪ್ತದ ಮಾಹಿತಿ ತಿಳ್ಕೊಳ್ಳೋಣ.
ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ. ನಾವು ಈಗ ಒಂದು ಮುಂಚೂಣಿ ಪ್ರಾತ್ಯಕ್ಷಿಕೆಯನ್ನು ಮಾಡ್ತಾ ಇದೀವಿ. ನಾವಿಲ್ಲಿ ಕೈಯಲ್ಲಿ ನೋಡ್ಬೋದು, ಇದು ಮೂವತ್ತು ಸೆಂಟಿಮೀಟರ್ ಉದ್ದದ ಒಂದು ಪೈಪು. ಇದೇನಪ್ಪಾ ಅಂತಂದ್ರೆ ಇದು alternative wetting and drying ತಂತ್ರಜ್ಞಾನ ಮಾಡೋಕ್ಕೋಸ್ಕರ ನಾವು ಇದನ್ನೊಂದು ಸರಳವಾದ ವಿಧಾನನ ರೈತರಿಗೆ ಹೇಳ್ಕೊಡಕ್ಕೆ ಇದು ಮಾಡ್ತಾ ಇದೀವಿ. ಏನಂತಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಈ ಭತ್ತದ ಬೆಳೆಗೆ ನಮ್ದು ಬಹು ಮುಖ್ಯವಾದ ಬೆಳೆ ಭತ್ತ. ಈ ಭತ್ತನ ಉತ್ಪಾದನೆ ಮತ್ತು ಉತ್ಪಾದಕತೆ ಹೆಚ್ಚಿಸುವ ನಿಟ್ಟಿನಲ್ಲಿ ರೈತರು ಹೆಚ್ಚು ನೀರು ಹೆಚ್ಚು ಗೊಬ್ಬರ ಕೊಡಕ್ಕೆ ಹೋಗ್ತೀವಿ ನಾವು. ಈಗ ನೀರನ್ನು ಕೂಡ ಮಿತವಾಗಿ ಬಳಸಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕೆ ಅಂತಂದ್ರೆ ನೀರು ಒಂದು ಬಹಳ ಇಂಪಾರ್ಟೆಂಟ್ ಕ್ರಿಟಿಕಲ್ ಇನ್ಪುಟ್ ಅಂತ ಅನ್ನಂಗೆ ಆಗಿದೆ. ಈಗ ಹೆಂಗೆ ನಾವು ಗೊಬ್ಬರ ಬೀಜ ತಗೋತೀವೋ ನೀರು ಕೂಡ ಅದೇ ರೀತಿ ಬಹಳ ಒಂದು ಏನು ಕ್ರಿಟಿಕಲ್ ಅದು. ಹಂಗಾಗಿ ಈ ನೀರನ್ನ ಸದ್ಬಳಕೆ ಮಾಡಬೇಕಾಗಿದೆ. ಇಲ್ಲಿ ಏನಪ್ಪಾ ಅಂದ್ರೆ alternative wetting and drying ತಂತ್ರಜ್ಞಾನದಲ್ಲಿ ನಾವು ಈ ಒಂದು ಸರಳವಾದ ವಿಧಾನನ ರೈತರಿಗೆ ಹೇಳ್ಕೊಡಕ್ಕೆ ಇಷ್ಟಪಡ್ತಾ ಇದೀವಿ. ಇದೇನಂದ್ರೆ ಒಂದು ಪಿ ವಿ ಸಿ ಪೈಪು ಮೂವತ್ತು ಸೆಂಟಿಮೀಟರ್ ಉದ್ದ ಇರುವಂತ ಪೈಪು. ಈ ಮೂವತ್ತು ಸೆಂಟಿಮೀಟರ್ ಉದ್ದ ಇರೋ ಪೈಪಲ್ಲಿ ಸುಮಾರು ನೀವು ಒಂದು ಇಪ್ಪತ್ತು ಸೆಂಟಿಮೀಟರ್ ಕೆಳಭಾಗದಲ್ಲಿ ಈ ರಂಧ್ರಗಳನ್ನ ಮಾಡ್ಕೋಬೇಕು. ನಾವಿಲ್ಲಿ ನೋಡ್ಬೋದು ರಂಧ್ರಗಳನ್ನ. ಈ ರಂಧ್ರಗಳೇನಪ್ಪಾ ಅಂತಂದ್ರೆ ಒಂದು ರಂಧ್ರದಿಂದ ಒಂದು ರಂಧ್ರಕ್ಕೆ ಎರಡು ಸೆಂಟಿಮೀಟರ್ ಅಂತರ ಇದೆ. ಒಂದು ರಂಧ್ರದ ಏನು ಸುತ್ತಳತೆ ಡಯಾಮೀಟ್ರು ಪಾಯಿಂಟ್ ಐದು ಸೆಂಟಿಮೀಟ್ರು. ಈ ಒಂದು ಇದ್ರದ್ದು ಡಯಾಮೀಟ್ರು ಏಳರಿಂದ ಹತ್ತು ಸೆಂಟಿಮೀಟರ್ ಇರುತ್ತೆ. ಇದು ಮೂವತ್ತು ಸೆಂಟಿಮೀಟರ್ ಉದ್ದದ ಒಂದು ಪೈಪು.
ಇದು ಇದು ಹೆಂಗೆ ಇದನ್ನ ಹೊಲದಲ್ಲಿ ನಾವು ಹಾಕ್ಬೇಕು ಅಂದ್ರೆ, ಫಸ್ಟ್ ಏನಪ್ಪ ಅಂದ್ರೆ ರೈತರು ನಾಟಿ ಮಾಡಿದ್ಮೇಲೆ ಇಪ್ಪತ್ತು ದಿವಸಗಳ ಕಾಲ ನಾವು ನೀರನ್ನ ಐದು ಸೆಂಟಿಮೀಟರ್ ನೀರನ್ನ ನಾವು ನಿಲ್ಸ್ಕೋಬೇಕು. ಯಾಕೆಂದ್ರೆ ಒಂದು ಕಳೆ ನಿರ್ವಹಣೆಗೆ ಒಂದು ಏನು ಸಸಿಗಳು ಹಚ್ಚಿರ್ತಾರಲ್ಲ ಒಂದು ಇದಾಗ್ಲಿ ಅಂತ ಹೇಳಿ. ಆಮೇಲೆ ಎರಡನೇದು, ನಾವು ಇದನ್ನ ಇಪ್ಪತ್ತು ದಿವಸ ಆದ್ಮೇಲೆ ನಾವು ನಮ್ಮ ಒಂದು ಏನು ಕ್ಷೇತ್ರದಲ್ಲಿ ಇದನ್ನ ಹಾಕೋಬೇಕು. ಎಲ್ಲಿ ಇದನ್ನ ಎಲ್ಲಿ ಹಾಕೋಬೇಕು ಅಂದ್ರೆ ಹತ್ರದಲ್ಲೇ, ನೀವು ಸೆಂಟರ್ ಮಡಿಯಲ್ಲೇ ಹಾಕೋ ಅವಶ್ಯಕತೆ ಇಲ್ಲ, ಹತ್ರದಲ್ಲೇ ನಾವು ಇದನ್ನ ಇನ್ಸರ್ಟ್ ಮಾಡ್ಕೋಬೇಕು. ಎಷ್ಟು ಇನ್ಸರ್ಟ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡ್ರಿ, ಭೂಮಿಯ ಇದು ಮೂವತ್ತು ಸೆಂಟಿಮೀಟರ್ ಉದ್ದ ಇದೆ. ಭೂಮಿಯ ಮೇಲ್ಭಾಗಕ್ಕೆ ಇಲ್ಲಿ ನಾನೊಂದು ಮಾರ್ಕ್ ಮಾಡಿದ್ದೀನಿ, ಭೂಮಿಯ ಮೇಲ್ಭಾಗಕ್ಕೆ ಹತ್ತು ಸೆಂಟಿಮೀಟರ್ ಇರಬೇಕು, ಭೂಮಿಯ ಒಳಭಾಗಕ್ಕೆ ಇಪ್ಪತ್ತು ಸೆಂಟಿಮೀಟರ್ ಹೋಗ್ಬೇಕು.
ಇಪ್ಪತ್ತು
ಒಂದು ಹಾಕ್ರಿ, ಪ್ರೆಸ್ ಮಾಡ್ರಿ, ಮಾರ್ಕ್. ಯಾಸ್ ನೋಡ್ರಿ, ಈಗ ಅದ್ರೊಳಗಿರೋ ಕೆಸರು ತೆಗೆದ್ಬಿಡ್ರಿ, ತೆಗೀರಿ ಹೊರಕ್ಕೆ.
ಹೆಂಗ್ ಹಂಗೆ ಹಚ್ಕೊಂಬರೋಣ ಬಸಣ್ಣ. ನಾವೆಲ್ಲ.
ಹ್ಞೂ ಕೆಸರು ತಕ್ಕೊಡ್ರಿ, ಕೆಸರು ಇದೆಯಾ ನೋಡ್ರಿ.
ಎಲ್ಲಿ ಸರ್ ಕೇಸರಿಲ್ಲ.
ಪೈಪಿನ ತಳಗಮಟ ಪೈಪ್ ಇಲ್ಲ.
ಹಚ್ಚಿ ನಡ್ರವ ಒಂಚೂರು ಕೈ ಬಿಟ್ಟು.
ಅಚ್ಚೆ ಅಚ್ಚೆ ಹಚ್ಕೊಳ್ರಿ. ಈಗ ನೋಡ್ರಿ, ಇಲ್ಲಿ ಈಗ ಈಗ ಏನಂದ್ರೆ ಈ ಪೈಪನ್ನ ನಾವು ಈಗ ಈಗ ತೀರಾ ಆಳವಾಗಿ ಅದುಂಬಾರ್ದು. ಅಂದ್ರೆ ಇಪ್ಪತ್ತು ಸೆಂಟಿಮೀಟರ್ ಯಾಕೆ ಅಂತಂದ್ರೆ ಬೆಳೆಗಳದ ಬೇರು ಅಂದ್ರೆ ರೂಟ್ ಝೋನ್ ಅಂತ ಕರಿತೀವಿ. ಒಂದು ಇಟ್ಕೊಡಮಲ್ಲಿ ಶಿವಡು, ಏನು ನಾವು ಬೇರು ರೂಟ್ ಝೋನ್ ಅಂತ ಕರಿತೀವಲ್ಲ, ಬೆಳೆಗಳು ನಾವು ನಾಟಿ ಮಾಡಿದಾಗ ಈ ಒಂದು ಹದಿನೈದು ಸೆಂಟಿಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಅಷ್ಟು ಕೆಳಗಿರ್ತವೆ, ರೂಟ್ ಝೋನ್ ಅಂತ ಕರಿತೀವಿ. ಈ ಭಾಗದಲ್ಲಿ ನಾವೇನು ಈಗ ನೋಡಿದಾಗ ನಾವು ಬಹಳ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಒಣಗಿಸೋದು ನೋಡ್ರಿ, ಹಸಿ ಹಸಿ ಮಾಡುವುದು ಮತ್ತು ಒಣಗಿಸುವ ಪ್ರಾತ್ಯಕ್ಷಿಕೆ. ಇಲ್ಲಿ ನಾವೇನಪ್ಪಾ ಅಂತಂದ್ರೆ ಈಗ ನೀರು, ಈಗ ನಮ್ಗಿಲ್ಲಿ ಈ ಒಂದು ಇದರಲ್ಲಿ ನಾವು ನೀರನ್ನ ಅಬ್ಸರ್ವ್ ಮಾಡಬೇಕು. ಮುಖ್ಯವಾಗಿ ಏನಪ್ಪಾ ಅಂದ್ರೆ ನೀವು ಏನು ಇಲ್ಲಿ ನೀರು ಯಾವ ಟೈಮಲ್ಲಿ ನೀರು ನಿಂತ್ಕೋಬೇಕಪ್ಪ ಅಂದ್ರೆ ಹೂ ಆಡೋಕಿನ ಒಂದು ವಾರ ಮುಂಚೆ, ಆಮೇಲೆ ಹೂ ಆಡಿದ ಮೇಲೆ ಒಂದು ವಾರ ಆದ್ಮೇಲೆ, ಅಂದ್ರೆ ಪೀಕ್ ಫ್ಲವರಿಂಗ್ ಅಂತೀವಿ. ಅಂತ ಸಂದರ್ಭಗಳಲ್ಲಿ ನಾವು ನೀರನ್ನ ಐದು ಸೆಂಟಿಮೀಟರ್ ನೀರು ನಿಲ್ಸ್ಕೋಬೇಕು. ಅಂದ್ರೆ ಸಂದಿಗ್ಧ ಪರಿಸ್ಥಿತಿ ಇದು. ನಾನು ಏನ್ ನಿಮಗೆ ಆಗ್ಲೇ ಹೇಳ್ತಾ ಇದ್ನಲ್ಲ, ಈಗ ನಾವು ಈಗ ಈಗ ಇದ್ರೊಳಗೆ ನೀರು ಕಡಿಮೆ ಆಗಿದೆಯೋ ಇಲ್ಲ ಅಂತ ಹೆಂಗ್ ಗೊತ್ತಾಗುತ್ತೆ ಅಂತಂದ್ರೆ ಒಂದು ಸ್ಕೇಲ್ನ ಇಟ್ಕೋಬೇಕು. ಸರಳವಾದ ಯಂತ್ರ ಇದು ಸ್ಕೇಲು. ಈ ಸ್ಕೇಲಲ್ಲಿ ಏನಪ್ಪಾ ಅಂತಂದ್ರೆ ನಾವು ಈ ಈಗ ಇದರಲ್ಲಿ ಮೇಲ್ಗಡೆ ಮೇಲ್ಭಾಗದಲ್ಲೆಲ್ಲ ನೀರು ಒಣಗಿರುತ್ತೆ, ಅಂದ್ರೆ ನೀರು ಹೋಗಿರುತ್ತೆ.
ಒಣಗಿ
ಬಟ್ ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಏನಾಗುತ್ತೆ, ನೀರು ಹೋಗಿರಲ್ಲ.
ಹ್ಞೂ
ನೀವು ಒಂದ್ಸರಿ ಇದು ಭೂಮಿ ಪೂರ್ತಿ ಒಣಗಿದ ಮೇಲೆ ಇದ್ರಲ್ಲಿ ನೀರು ಕಾಣ್ತಿರುತ್ತೆ. ಯಾಕೆ ನೀರು ಕಾಣುತ್ತೆ ಅಂದ್ರೆ ಬೇರ್ ಕೆಳಗಡೆ ಏನಿದೆಯಾ ಕೆಳಭಾಗದಲ್ಲಿ ತೇವಾಂಶ ಇದ್ದೇ ಇರುತ್ತೆ, ಆ ಆ ತೇವಾಂಶ ಇದ್ದೇ ಇರುತ್ತೆ.
ತೇವಾಂಶ ತೇವಾಂಶ ಬಸಿ ಎಳಿತಾ ಇರ್ತದೆ.
ಅದಕ್ಕೆ ನೀವೇನ್ ಮಾಡ್ಬೇಕು, ಒಂದು ಸ್ಕೇಲ್, ಇದು ಇದು ಮೂವತ್ತು ಸೆಂಟಿಮೀಟರ್ ಉದ್ದ ಇದೆಯಲ್ಲ, ನಾವು ಈ ತರ ಹಿಂಗೆ ಸ್ಕೇಲ್ನ ಡಿಪ್ ಮಾಡಿದಾಗ ಕೆಳಗೆ ತಳಭಾಗ ಡಿಪ್ ಮಾಡಿದ ನೋಡ್ರಿ ಮೂವತ್ತು ಸೆಂಟಿಮೀಟರ್ ಉದ್ದ ಇದೆ ಇದು. ಡಿಪ್ ಮಾಡಿದಾಗ ನಾವು ಈ ಸ್ಕೇಲ್ ಎತ್ತಿ ನೋಡ್ಕೋಬೇಕು ಹಿಂಗೆ.
ಹ್ಞೂ
ಈ ಸ್ಕೇಲ್ ಎತ್ತಿ ನೋಡ್ಕೊಂಡಾಗ ಐದು ಸೆಂಟಿಮೀಟರ್ಕಿನ್ನ ನೀರು ಕೆಳಗಿದ್ರೆ ಐದು ಸೆಂಟಿಮೀಟರ್ಕಿಂತ ನೀರು ಕೆಳಭಾಗಕ್ಕೆ ಬಂದರೆ ನಾವು ಅವಾಗ ಏನು ಮಾಡಬೇಕು, ಸ್ಪ್ರೇ ಅಂದರೆ ನೀರನ್ನು ಬಿಡಬೇಕು.
ಹ್ಞೂ
ನೋಡ್ರಿ, ಐದು ಸೆಂಟಿಮೀಟರ್, ಇದು ಮೂವತ್ತು ಸೆಂಟಿಮೀಟರ್ ಉದ್ದ ಇರುತ್ತೆ. ಇದು ಇದು ಐದು ಸೆಂಟಿಮೀಟರ್ಕಿಂತ ಕೆಳಗೆ ನೀರು ಕಡಿಮೆ ಆದರೆ ನಾವು ಅವಾಗ ನೀರು ಕೊಡಬೇಕು.
ಹ್ಞೂ
ಅದಕ್ಕಿಂತ ಮುಂಚೆ ನೀರು ಕೊಡೋಂಥ ಅವಶ್ಯಕತೆ ಇರಲ್ಲ, ಯಾಕಂದರೆ ಬೇರೆಲ್ಲ ಬೇರನ್ನ ಇಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಬಟ್ ಯಾವಾಗ ಪೂರ್ತಿ ನೀರು ನಿಲ್ಲಿಸ್ಬೇಕಪ್ಪ ಅಂದರೆ ಹೂ ಆಡೋಕ್ಕಿಂತ ಒಂದು ವಾರ ಮುಂಚೆ, ಆಮೇಲೆ ಅದಾದಮೇಲೆ ಈಗ ಹೂವು ಪೀಕ್ ಫ್ಲವರಿಂಗ್ ಇರುತ್ತಲ್ಲ ಆ ಟೈಮಲ್ಲಿ, ಈ ಒಂದು ಎರಡು ಮೂರು ಟೈಮ್ಗಳಲ್ಲಿ ನಾವು ನೀರನ್ನ ಐದು ಸೆಂಟಿಮೀಟರ್ ನೀರು ನಿಲ್ಲಿಸ್ಬೇಕು.
ಹ್ಞೂ ಹ್ಞೂ
ನೋಡ್ರಿ, ನೀರು ಇಲ್ಲಿ ತನಕ ಇದು ಮೇಲೆ, ಈಗ ಮೇಲೆ ಇದು ಹತ್ತು ಸೆಂಟಿಮೀಟರ್ ಮೇಲಿದೆ, ಮೇಲೆ ಹತ್ತು ಸೆಂಟಿಮೀಟರ್ ಇದೆ. ಒಳಗಡೆ ಏನು ರಂಧ್ರಗಳು ಕಾಣುತ್ತೆ ನೋಡ್ರಿ, ಇಲ್ಲಿ ನೋಡ್ರಿ ರಂಧ್ರಗಳು, ಇಲ್ಲಿ ಬಾ ಕರಿ ಹತ್ರ ಬಾ ಕರಿ, ಇಲ್ಲಿ ನಾವು ನೋಡ್ಬೋದು ರಂಧ್ರಗಳು. ಬೇಡ ಬೇಡ. ಇಲ್ಲಿ ನೋಡ್ರಿ, ಇಲ್ಲಿ ರಂಧ್ರಗಳು ಕಾಣ್ತಾ ಇದಾವೆ. ಈ ರಂಧ್ರಗಳ ಮುಖಾಂತರ ನೀರು ತೇವಾಂಶ ಆ ನೀರು ಬರುತ್ತೆ. ಒಂದು ಸರಿ ಇದರಲ್ಲಿ ನೀರು ಕಡಿಮೆ ಆಗ್ತಾ ಹೋದ್ರೆ ನಮಗೆ ಈ ಒಂದು ಪದ್ಧತಿ ಅನುಕೂಲ ಆಗುತ್ತೆ. ಈ ಬೆಸ್ಟ್ ತಂತ್ರಜ್ಞಾನ ಏನಪ್ಪಾ ಅಂತಂದ್ರೆ, ಭತ್ತದ ಬೆಳೆಗೆ ನಮಗೆ ಸಾವಿರದ ಇನ್ನೂರು ಮಿಲಿಮೀಟರ್ ಅಷ್ಟು ನೀರು ಬೇಕು.
ಹ್ಞೂ
ಈ ಪದ್ಧತಿಗೆ ಹೋದ್ರೆ ಶೇಕಡ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ನೀರನ್ನು ಉಳಿತಾಯ ಮಾಡ್ಬೋದು. ಯಾವುದೇ ರೀತಿ ಇಳುವರಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಮತ್ತು ಇನ್ನೂ ಬಹಳ ಮುಖ್ಯವಾಗಿ ಈಗ ನೋಡ್ರಿ, ನಾವು ರೊಳ್ಳಿ ಹೊಡೆಯೋದ್ರಿಂದ ಭತ್ತದ ಗದ್ದೆಗಳಲ್ಲಿ ಏನಾಗುತ್ತೆ, ಬಹಳ ಮುಖ್ಯವಾಗಿ ಮೀಥೇನ್ ಉತ್ಪಾದನೆ ಆಗುತ್ತೆ. ಈ ಪರಿಸರನ ಹಾಳಾಗ್ತಾ ಇದೆ. ಈ ಪರಿಸರ ಸಂರಕ್ಷಣೆ ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಈ ಒಂದು ತಂತ್ರಜ್ಞಾನಕ್ಕೆ ನಾವು ಹೋಗ್ಲೇಬೇಕಾದ ಅನಿವಾರ್ಯ ಇದೆ. ಹಾಗಾಗಿ ರೈತ ಬಾಂಧವರು ಈ ತಂತ್ರಜ್ಞಾನ ಸರಳ ಮತ್ತು ಬಹಳ ಸುಲಭವಾಗಿ ಮಾಡ್ಬೋದು. ಮತ್ತೆ ಇಲ್ಲಿ ಈ ಪದ್ಧತಿಗೂ ಮತ್ತೆ ಸಾಮಾನ್ಯ ಪದ್ಧತಿಗೂ ಗೊಬ್ಬರದಲ್ಲಿ ಏನು ವ್ಯತ್ಯಾಸ ಇಲ್ಲ. ಏನು ನೀವು ಗೊಬ್ಬರ ರೆಕಮೆಂಡೇಶನ್ ಏನು ಗೊಬ್ಬರ ಇರುತ್ತೋ ಅದೇ ಗೊಬ್ಬರ ಹಾಕ್ಬೇಕು. ನಲವತ್ತು ಇಪ್ಪತ್ತು ಇಪ್ಪತ್ತು ಸಾರಜನಕ, ರಂಜಕ ಮತ್ತೆ ಪೊಟ್ಯಾಶ್ ಪ್ರತಿ ಕೆ ಜಿ ಎಕರೆಗೆ ನಾವು ಕೊಡೋ ಅಂಥದ್ದನ್ನ ನಾವು ಕೊಡಬೇಕು. ಎಕರೆಗೆ ಏನು ಕೊಡ್ತೀವೋ ಆ ಗೊಬ್ಬರನ ನಾವು ಕೊಡಬೇಕು. ಆಮೇಲೆ ಜಿಂಕ್ನ ಕೂಡ ನಾವು ಗೊಬ್ಬರನ ಕೊಡಬೇಕು ಹತ್ತು ಕೆ ಜಿ ಪ್ರತಿ ಎಕರೆಗೆ. ಇನ್ನೊಂದೇನಪ್ಪ ಇಲ್ಲಿ ಅಂತಂದ್ರೆ, ಮೀಥೇನ್ ಉತ್ಪಾದನೆ ನಾವು ಕಡಿಮೆ ಮಾಡೋದ್ರಿಂದ ಪರಿಸರನ ಸಂರಕ್ಷಣೆ ಮಾಡ್ದಂಗೆ, ನೀರು ಕೂಡ ಉಳಿತಾಯ ಆಗುತ್ತೆ. ಹಂಗಾಗಿ ರೈತ ಬಾಂಧವರು ಈ ತಂತ್ರಜ್ಞಾನಕ್ಕೆ ಮೊರೆ ಹೋಗೋದು ಬಹಳ ಸೂಕ್ತ.
ಬೆಳನ್ನವ್ರು ಅಂತ, ನಮ್ಮ ಹೆಸರು ಪ್ರಕಾಶ್ ಅಂತ. ನಾವು ಮಾಡಕಚ್ಚಿ ಈಗೆಲ್ಲ ಒಂದು ಇಪ್ಪತ್ತು ವರ್ಷ ಆಯ್ತು ಸರ್ ನಾಟಿ ಮಾಡಕಚ್ಚಿ. ಈಗ ಏನೋ ಸರ್ ನಾವೇನು ಮಾಡ್ತೀವಿ, ಹೊಡಿರೋದು ಅಂತ ದಡ ದಡ ನಾವೆಲ್ಲ ಈ ಸಿಸ್ಟಮಿಗೆ ಹೋಗಲ್ಲ ಸರ್. ಮೊದಲೆಲ್ಲ ಹೊಡಿತೇವೆ ಒಳ್ಳೆ ಹೊಡಿಯೋದು ದಡ ದಡ ಜಮಾಯಿಸಿ ನೀರು ಬಿಡೋದು, ನಾಟಿ ಹಚ್ಕೊಂತ ಬರೋದು. ನೀರೆಲ್ಲ ನಾಳೆ ಕಳನ ಸಿಗಕ್ಕಂದಾಗ ಮತ್ತಷ್ಟು ನೀರು ಬಿಡೋದು. ನೀರು ಬಿಟ್ಟು ಕೂಡಲೇ ಮತ್ತೆ ಎಂಟು ದಿವಸ ಬಿಟ್ಟು ಗೊಬ್ಬರ ಹಾಕ್ತಾವ, ಅವು ಸ್ವಲ್ಪ ಜಮಾಯಿಸಿ ನೀರು ಬಿಡೋದು. ಅವಾಗ ಸ್ವಲ್ಪ ನೀರು ನೀರೆಲ್ಲ ಹುಲ್ಲಕ ತಿನ್ನೋದು ಮತ್ತು ಜಮಾಯಿಸಿ ನಿಲ್ಸೋದು. ಈ ಸಿಸ್ಟಮಿಗೆ ಕಳ್ಳಿಗೆ ಪಳಗೆ ಏನೂ ಮಾಡಿಲ್ಲ ಸರ್. ಈ ಟೈಪ್ ಮಾಡ್ಕೊಂತ ಬಂದವು ಸರ್.
ಓಕೆ ಓಕೆ, ಇದು ಹೊಸ ತಂತ್ರಜ್ಞಾನ.
ಇದು ಈಗ ಮಾಡಿದ್ರೆ ಹೊಸ ತಂತ್ರಜ್ಞಾನ ಸರ್.
Very good.
ಈ ಪದ್ಧತಿಯಿಂದ ನಮಗೇನು ಲಾಭ ಆಗುತ್ತೆ ಅಂತಂದರೆ, ಒಂದು ನೀರಿನ ಉಳಿತಾಯನ ಮಾಡ್ಬೋದು. ಶೇಕಡ ಎಪ್ಪತ್ತು ಪರ್ಸೆಂಟಷ್ಟು ನಾವು ನೀರು ಬಳಕೆ ಮಾಡ್ಬೋದು, ಮೂವತ್ತು ಪರ್ಸೆಂಟಷ್ಟು ನೀರನ್ನ ಉಳಿತಾಯ ಮಾಡ್ಬೋದು. ನಾವಿಲ್ಲಿ ಗಮನಿಸ್ಬೋದು, ಈ ಏನು ಭತ್ತದ ಏನು ತಾಕು ನೋಡ್ತಿದ್ದೀರಾ, ಕಳೆದ ವರ್ಷ ಯಾವುದೇ ನೀರಿನ ಸಮಸ್ಯೆ ಆಗಿ ಈ ನೀರು ಇಲ್ದಲೆ ಒಣ ಭತ್ತ ಥರ ಕಾಣ್ತಾ ಇದೆ.
ನೋಡಿ, ಪ್ರತಿ ಒಂದು ಸಪ್ರೇಟ್ ಇರ್ತವೆ. ಒಂದು ಬಲೆ ಕೊಡ್ಬೇಕಾರೆ ಗ್ಯಾಪ್ ಸಪ್ರೇಟ್ ಇರುತ್ತೆ. ಬಲೆ ಸಪ್ರೇಟ್ ಇರುತ್ತೆ,
ಇದು ಯಾಂತ್ರೀಕೃತ ಭತ್ತದ ನಾಟಿ ಮಾಡಿದ್ದು.
ಸ್ವಲ್ಪ ಮುಂದೆ ಬಿಟ್ಟು.
ಕೊನೆಗೆ ನೀರು ಕಡಿಮೆ ಇದ್ದಾಗ ಉತ್ತಮವಾದ ಇಳುವರಿಯನ್ನು ರೈತರು ಪಡೆದು ನಮಗೆ ಇಷ್ಟೊಂದು ನೀರು ಭತ್ತಕ್ಕೆ ಬೇಕಾಗಿಲ್ಲ ಅನ್ನೋ ಒಂದು ಏನು ಅಂತೀವಿ ಕಾನ್ಸೆಪ್ಟನ್ನ ರೈತರಿಗೆ ಅರ್ಥ ಆಗಿದೆ. ಅದಕ್ಕೋಸ್ಕರ ಈ ಸರಿ ನಾವು ಹೊಸ ಒಂದು ಪ್ರಯೋಗದೊಂದಿಗೆ ಏನಂದರೆ alternative wetting and Drying, ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭತ್ತದ ಬೆಳೆಗೆ ನೀರು ಕೊಟ್ಟರೆ ಸಾಕಾಗುತ್ತೆ. ಅದು ಯಾವ ಥರ ನಮಗೆ ಗೊತ್ತಾಗಬೇಕಪ್ಪ ಅಂಥೇಳಿ ಏನು ಈ ಪಿ ವಿ ಸಿ ಪೈಪ್ನ ಇನ್ಸರ್ಟ್ ಮಾಡುವ ಮೂಲಕ ರೈತರಿಗೆ ಸುಲಭವಾಗಿ ಎಷ್ಟು ನೀರು ಪ್ರಮಾಣ ಬೇಕಾಗುತ್ತೆ ಅಂತ ಭತ್ತದಲ್ಲಿ ನಾವು ಪ್ರಯೋಗನ ಮಾಡಿರ್ತೇವೆ. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು, ಭತ್ತ ಎಲ್ಲಿ ನೀರು ನಿಲ್ಲುತ್ತೋ ಆ ಭತ್ತದ ಗದ್ದೆಯಿಂದ ಮೀಥೇನ್ ಉತ್ಪಾದನೆ ಜಾಸ್ತಿ ಆಗುತ್ತೆ. ಈ ಮೀಥೇನ್ ಉತ್ಪಾದನೆನ ನಾವು ಕಡಿಮೆ ಮಾಡಬೇಕಾಗಿದೆ, ಪರಿಸರನ ಸಂರಕ್ಷಣೆ ಮಾಡಬೇಕಾಗಿದೆ. ಹಾಗಾಗಿ ಮೀಥೇನ್ ಉತ್ಪತ್ತಿನ ನಾವು ಕಡಿಮೆ ಮಾಡಬೇಕಪ್ಪ ಅಂತಂದರೆ ಈ alternative wetting and Drying ಪದ್ಧತಿಗೆ ನಾವು ಹೋಗಲೇಬೇಕಾಗುತ್ತೆ. ಎಲ್ಲ ರೈತ ಬಾಂಧವರು ಈ ಪದ್ಧತಿನ ಅನುಸರಿಸಿ ಈ ಇಳುವರಿಯಲ್ಲೂ ಕೂಡ ಯಾವುದೇ ಒಂದು ಕಡಿಮೆ ಆಗೋದಿಲ್ಲ. ಈ ಒಂದು Mallikarjuna Agronomist ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.